ಶಿಡ್ಲಘಟ್ಟ ವಿಧಾನಸಭಾ ವ್ಯಾಪ್ತಿಯಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಐಎಎಸ್, ಕೆಎಎಸ್ ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಸಲುವಾಗಿ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡರವರು ಒಂದು ಐತಿಹಾಸಿಕವಾದ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವ ಅಭ್ಯರ್ಥಿಗಳಿಗೆ ಉನ್ನತ ಸ್ಥಾನಕ್ಕೆ ತರುವ ಉದ್ದೇಶದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ನೀಡಲು ಉದ್ದೇಶಿಸಲಾಗಿದೆ. ಜೀವನದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಕನಸು ಐಎಎಸ್, ಐಪಿಎಸ್ ಆಗಬೇಕು ಎಂದು ಇರುತ್ತದೆ. ಆದರೆ ನಾನಾ ಕಾರಣಗಳಿಂದ ಅದು ಸಾಧ್ಯವಾಗಿರುವುದಿಲ್ಲ. ಅಂತಹ ವಿದ್ಯಾರ್ಥಿಗಳ ಗುರಿಯನ್ನು ನನಸು ಮಾಡುವ ಉದ್ದೇಶದಿಂದ ಈ ಮಹತ್ವ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿದೆ. ವರದಿ ಬಚ್ಚಹಳ್ಳಿ ನಾರಾಯಣಸ್ವಾಮಿ.
ಯಾವುದೇ ಕಾರಣಕ್ಕೂ ಇಲ್ಲಿ ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಹೆಸರಿರುವಂತಹ ಒಂದು ಕ್ಷೇತ್ರ, ಕಾಂಗ್ರೆಸ್ನ ಭದ್ರಕೋಟೆ. ಇವತ್ತು ಹೇಳ್ತೀನಿ, ಯಾವತ್ತೂ ಇದೆ. ಇಲ್ಲಿ ಸಣ್ಣ ಪುಟ್ಟ ಏನೇ ಏಳು ಕೊಡುಗಳಲ್ಲಿ ಅವೆಲ್ಲ ನಮ್ಮ ಮುಖಂಡರು, ಇಲ್ಲಿರುವ ಮುಖಂಡರು, ನಾವೆಲ್ಲ ಕಾರ್ಯಕರ್ತರು ಇಲ್ಲಿ ಸರಿ ಮಾಡ್ತಾ ಇದ್ದೀವಿ. ಇದನ್ನು ಹೇಳ್ತಾ ಇವತ್ತು PLD ಬ್ಯಾಂಕ್ನ ಚುನಾವಣೆ ಬಂದಿದೆ. ಅದರ ಪೂರ್ವಭಾವಿ ಸಭೆಯಾಗಿ ಇವತ್ತು ಎಲ್ಲ ವೇದಿಕೆ ಮೇಲೆ ಆಸೀನವಾಗಿರುವಂತಹ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರೇ ಹಾಗೂ ಎಲ್ಲ ಇಲ್ಲಿ ಮುಂದೆ ನಮ್ಮ ಮುಂದೆ ಕುಳಿತಿರುವಂತಹ ಎಲ್ಲ ಕಾರ್ಯಕರ್ತರ ಹಾಗೂ ಮುಖಂಡರುಗಳೇ, ಎಲ್ಲ ಮುಖಂಡರುಗಳೇ ಇದ್ದೀರಿ, ಕಾರ್ಯಕರ್ತರು ಇದ್ದೀವಿ. ಕಾಂಗ್ರೆಸ್ನ ಎಲ್ಲ PLD ಬ್ಯಾಂಕ್ನ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ತುಂಬಾ ಅನುಭವವಂತ ಎಲ್ಲ ನಮ್ಮ ಎಲ್ಲ PLD ಬ್ಯಾಂಕ್ನ ಅನುಭವವಂತ ಎಲ್ಲ ಮುಖಂಡರು ಇವತ್ತು ವೇದಿಕೆ ಮೇಲಿದ್ದಾರೆ. ಈಗಾಗಲೇ ನಮ್ಮ ಸೀನಣ್ಣವ್ರು ಇರ್ಬೋದು, ತಿಪ್ಪನಾಕಣ್ಣವ್ರು ಇರ್ಬೋದು, ಅಶೋಕಣ್ಣವ್ರು ಇರ್ಬೋದು, ಮುರಣ್ಣವ್ರು ಇರ್ಬೋದು, ಎಲ್ಲರೂ ಕೂಡ ತಿಳಿಸ್ಕೊಟ್ರು ಚುನಾವಣೆ ಹಿಂದೆ ಹೇಗಿತ್ತು, ಕಾರಣಾಂತರ ಯಾಕೆ ನಾವು ಈ ರೀತಿ ಹಿನ್ನಡೆ ಆಯಿತು, ಕಳೆದ ಬಾರಿ ಕೂಡ ನಾವು ಗೆಲ್ಲುವಂತ ಚಾನ್ಸಸ್ ಇತ್ತು, ಅಧ್ಯಕ್ಷರಾಗೋ ಚಾನ್ಸಸ್ ಇತ್ತು, ಈ ರೀತಿ ಕಾರಣಾಂತರಗಳಿಂದ ಆಯಿತು ಅಂತ. ಈಗ ನಾವು ಸರಿ ಮಾಡ್ಕೋಬೇಕಷ್ಟೇ. ಓ ಏನಪ್ಪ ಸೋತ್ಬಿಟ್ವಿ ಅಂದ್ರೆ ಸೋಲು ಅಂದ್ರೆ ಸಾವ ಇಲ್ಲ, ಸೋಲು ಅಂತಂದ್ರೆ ಗೆಲುವಿನ ಮೆಟ್ಟಿಲು. ಇಲ್ಲಿ ಇವತ್ತು ಏನೇ ಆಗಿರಲಿ, ಒಂದು ಸಣ್ಣದಾಗಿ ಈಗ ಇದು ನಡೀತಪ್ಪ, MP election ಅಲ್ಲಿ ಒಟ್ಟಾರೆ ಮಾಡಿದ್ವಿ, ಲೀಡು ಬಂತು. ಹತ್ರದಲ್ಲಿ ಇಡೀ ನಮ್ಮ ಜಿಲ್ಲೆನಲ್ಲೇ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಚೆನ್ನಾಗಿ ಮಾಡಿದ್ರಿ, ಚೆನ್ನಾಗಿ ಎಲೆಕ್ಷನ್ ಮಾಡಿದ್ರಿ ಅಂತ ಅಪ್ರಿಸಿಯೇಷನ್ ನಮ್ಮ DK Shivakumar ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಪ್ರಿಸಿಯೇಷನ್ ಕೊಟ್ಟರು. ಎಲ್ಲ ಮುಖಂಡರು ಒಂದು ಹೆಸರು ಬಂತು. ಈಗ ಮೊನ್ನೆ ನಡೆದಿರೋದು 34 ಪಂಚಾಯತಿಗಳಲ್ಲಿ ನಾಲ್ಕೇ ಪಂಚಾಯತಿ ಗ್ರಾಮ ಪಂಚಾಯತಿ ಚುನಾವಣೆಗಳು. ಎಲ್ಲ 34 ಪಂಚಾಯತಿಗಳು ಗೆದ್ಬಿಟ್ಟಂಗೆ JDS ಅವರು ಬೀಗ್ತಾ ಇದ್ದಾರೆ. ಅದೆಲ್ಲ ನಿಮ್ಗೆ ಕನಸು ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸೇರಿದ್ದೆ ಆದ್ರೆ ನಿಮ್ಮ ಇದು ಏನು, ನಿಮ್ಮ ಸೂತ್ರ ಏನು, ನಿಮ್ಮ ಪ್ಲಾನ್ ಏನು ಅಂತ ಗೊತ್ತು. ಏನ್ ಮಾಡ್ತೀರಾ ಅಂತಂದ್ರೆ ನಮ್ಮಲ್ಲಿ ಇಲ್ಲಿ ದೊಡ್ಡ ಪಕ್ಷ ಕಾಂಗ್ರೆಸ್ ಪಕ್ಷ ಅಂದ್ರೆ ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ. ಊರಲ್ಲಿ ಒಂದು ಊರಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಎಲ್ಲ ಎಲ್ಲ ಜನಾಂಗದಿಂದ ಮುಖಂಡರುಗಳು, ಒಂದೊಂದು ಪಕ್ಷ ಒಂದೊಂದು ಜನಾಂಗದಿಂದ ಇಬ್ಬರು ಮೂವರು ಇರ್ತಾರೆ. ನಿಮ್ಮಲ್ಲಿ ಉಳ್ಕೊಳ್ಳೋಕೆ ಒಬ್ಬರು ಇಬ್ಬರು ಇರ್ತಾರೆ. ನಮ್ಮವ್ರು ಏನ್ ಮಾಡ್ತೀರಾ? ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಎತ್ಬಿಟ್ಬಿಡ್ತೀರಾ. ನಮ್ಮವ್ರನ್ನ ಏನ್ ಮಾಡ್ತೀರಿ? ಅದು ನಮ್ಮಲ್ಲಿ ಏನಾಗುತ್ತೆ? ನಮ್ಮಲ್ಲಿ ನಾವು ಅದಕ್ಕೆ ನಮ್ಮಲ್ಲಿರುವಂಥ ಮುಖಂಡರುಗಳ ಅರಿವು ಮೂಡಿಸುವಂತ ಕೆಲಸ ಮಾಡ್ಬೇಕು ನಾವು. ಅವ್ರಿಗೆ ಎಲ್ರಿಗೂ ನಾವಿಲ್ಲಿರುವಂಥ ಮುಖಂಡರ ಅರಿವು ಮೂಡಿಸೋಣ. ಬರುವಂತ ಎಲ್ಲ ಚುನಾವಣೆಗಳು, ಈ ಮೊದಲನೇದಾಗಿ ನಮ್ಮ PLD bank ಚುನಾವಣೆ ನಮ್ಮ ಹತ್ರ ಬಂದಿದೆ. ಈ PLD bank ಚುನಾವಣೆಗೆ ನಾವೆಲ್ಲ ಶಕ್ತಿ ಮೀರಿ ಏನಿದೆ 14 ಕ್ಷೇತ್ರಗಳು, ಈಗ 14 ಕ್ಷೇತ್ರಗಳಲ್ಲಿ 13 ಸಾಲಗಾರರ ಕ್ಷೇತ್ರ, ಒಂದು ಸಾಲಗಾರರ ಅಲ್ಲದ ಕ್ಷೇತ್ರ. ಆ 14 ಕ್ಷೇತ್ರಗಳ ಚುನಾವಣೆ ಇದೇ ತಿಂಗಳು 19ನೇ ತಾರೀಕು ನಡೀತಾ ಇದೆ. ಇದೇ ಶುಕ್ರವಾರ ಶನಿವಾರ ಕೊನೆ ದಿನ ಇದೆ ಅಪ್ಲಿಕೇಶನ್ ಹಾಕೋದಕ್ಕೆ. ಅದಕ್ಕೆ ಎಲ್ಲರೂ ಒಳ್ಳೆ ಜನ ಇರೋದ್ರಿಂದ ಶುಕ್ರವಾರನೇ ಹಾಕ್ಬೇಕು ಅಂತ ಇಲ್ಲಿರುವ ನಮ್ಗೆಲ್ಲ ಮುಖಂಡರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾಗಿ 14 ಕ್ಷೇತ್ರಗಳಲ್ಲಿ ಇಲ್ಲಿರುವಂತ ಎಲ್ಲ ಸೇರುವಂತ ಈ ಮುಖಂಡರುಗಳು, ಕಾರಣಾಂತರಗಳಿಂದ ಬರಕ್ಕಾಗದೇ ಮುಖಂಡರುಗಳು, ನಾನು ಫೋನಲ್ಲಿ ಕೂಡ ಮಾತಾಡಿದ್ದೀನಿ, ಇನ್ನೂ ಮಾತಾಡ್ತೀನಿ. ನಿಮ್ಮ ಒಟ್ಟಿಗೆ ಈ ಉಸಿರೋ ತನಕ ಯಾವುದೇ ಒಂದು ಸಣ್ಣ ಚುನಾವಣೆ ಆದ್ರೂ ಕೂಡ ಇರ್ತೀನಿ ಅಂತ ಇದೇ ಭಾಗದಲ್ಲಿ ಈ ದೇವರ ಮುಂದೆ ಪ್ರಮಾಣ ಮಾಡಿದ್ದೀನಿ. ನಾವು ಉಸಿರೋ ತನಕ ಯಾವುದೇ ಚುನಾವಣೆ ಇರಲಿ, ಕಾಂಗ್ರೆಸ್ ಪಕ್ಷದ ಒಂದು ಸಣ್ಣ ಒಂದು ಚುನಾವಣೆಯಲ್ಲಿ ಅವ್ರ ಜೊತೆ ನಾನು ಇರ್ತೀನಿ ಅಂತ ಹೇಳಕ್ಕೆ ಮಾತು ಕೊಟ್ಟಿದ್ದೀನಿ. ಅದೇ ರೀತಿ ನಡ್ಕೊಂಡು ಕೂಡ ಹೋಗ್ತೀನಿ. ಎಲ್ಲ ರೀತಿಯ ಸಹಕಾರ ನನ್ನ ಕಡೆಯಿಂದ ಇರ್ತದೆ. ಆದಷ್ಟು ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯಗಳಿದೆ ಅದನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಯಾರು ಕೂಡ ಬುದ್ಧಿಗಳು ಬೇಡ, ಏನಪ್ಪ ಆ ಕಡೆ ಒಂದು ಬಣ ಅಂತ ಈ ಕಡೆ ಒಂದು ಬಣ ಅಂತ ಇಲ್ಲಿ ಎಲ್ಲ ಸರಿಪಡಿಸ್ಕೊಳ್ಳೋಣ, ಸರಿ ಹೋಗ್ತದೆ. ಕಾರಣಾಂತರಗಳಿಂದ ಆಗಿರ್ಬೋದು, ಏನೇ ಆಗಲಿ ನಮ್ಮ ನಿಮ್ಮೆಲ್ಲರ ಉದ್ದೇಶ ಏನು ಅಂದ್ರೆ, ಈಗ ನಮ್ಮ ಮುಂದೆ PLD bank ಚುನಾವಣೆ ಇದೆ. PLD bank ಅಲ್ಲಿ 14ಕ್ಕೆ ನಮಗೂ ಈಗಾಗಲೇ ಸಮೀಕ್ಷೆ ಕೂಡ ಹೇಳಿದ್ರು ನಮ್ಮ ಮುಖಂಡರು, 13 ನಾವು ಗೆಲ್ಲಲೇಬಹುದು, ಯಾಕಂದ್ರೆ ಎಲ್ಲ ಅನುಕೂಲವಾಗಿದೆ ಅಂತ. ಹೀಗಾಗಿ 13 11 ಅಂತ ಎಕ್ಸ್ಪೆಕ್ಟ್ ಮಾಡೋದು ಬೇಡ, 14ಕ್ಕೆ 14 ಅಂತಾದ್ರೂ ಕೂಡ ನಾವು ಒಂದು ಕೆಲಸ ಮಾಡೋಣ. ಅದರಲ್ಲಿ ನಮ್ದೆಲ್ಲರದು ಧ್ಯೇಯ ಏನಂದ್ರೆ, ಏನೇ ಆಗಲಿ ನಮ್ಮ ಪಕ್ಷದ ಯಾರು ಚುನಾವಣೆ ನಿಲ್ತಾರೆ ನಮ್ಮ ಅಭ್ಯರ್ಥಿಗಳು ಗೆದ್ದು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಬರ್ಬೇಕು. ನಾಳೆ ದಿನ ಇನ್ನೊಬ್ರು ಮನೆ ಬಾಗಿಲು ಮುಂದೆ ಈಗಾಗಲೇ ಅನುಭವಿಸಿರ್ತೀರಿ. ಕಳೆದ ಸಾರಿ ಚುನಾವಣೆ ಅಧ್ಯಕ್ಷರು ಯಾವ ಆಪೋಸಿಷನ್ ಆಗಿದ್ದಾಗ ಹೋಗಿ ನಾವು ಅವ್ರ ಭಿಕ್ಷೆ ಬೇಡೋ ಕೆಲಸ ಆಗಿದೆ. ಬೇಡ, ನಮ್ಮವರು ಹೆಚ್ಚು ಕಡಿಮೆ ಇರಲಿ, ನಮ್ಗೆ ಆಗದೆ ಇರಲಿ, ನಮ್ಮವರು ಅಂದ್ರೆ ನಮ್ಮವರೇ. ಆಮೇಲೆ ಏನೇ ಕಿತ್ತಾಟಗಳಿರಲಿ ನಾವು ಪಕ್ಕಕ್ಕೆ ಇಡೋಣ. ಚುನಾವಣೆ ಬಂದಾಗ ನಾವೆಲ್ಲ ಒಬ್ಬರೇ ಒಂದೇ, ಬೇರೆ ಪಕ್ಷದವರಂದ್ರೆ ನಾವು ವಿರೋಧಿಗಳು, ಅದನ್ನೇ ತೀರ್ಮಾನ ಮಾಡೋಣ. ಆಮೇಲೆ ನಮ್ಮ ಪಕ್ಷದವ್ರ ಅಧ್ಯಕ್ಷ ಉಪಾಧ್ಯಕ್ಷರು ಏನ್ ಮಾಡ್ಬೋದು, ಎದುರಿನ ಬಾಗಿಲಿಂದ ಹೋಗಿ ಯಾರ್ಯಾರು ಕೂತ್ಕೋಬಹುದು.
ಅದೇ ನಮ್ಮ ಎದುರಾಳಿಗಳು ಗೆದ್ದು ಅಧ್ಯಕ್ಷರಾದ್ರೆ ಹಿಂಭಾಗದಿಂದ ಹೋಗ್ಬೇಕಾಗ್ತದೆ, ಇಲ್ಲ ಹಿಂದೆ ಕೇಳ್ಬೇಕಾಗ್ತದೆ, ಬೇಡಬೇಕಾಗ್ತದೆ. ಆ ಪರಿಸ್ಥಿತಿ ನಮ್ಗೆ ಬರೋದು ಬೇಡ. ಏನೇ ಹಿಂದೆ ನನ್ನ ತಪ್ಪು ಇರಲಿ, ಇನ್ನು ಮುಂದೆ ಯಾರೇ ನಿಂತ್ಕೊಳ್ಳಿ, ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ ಅಂತಂದ್ರೆ ಅವರೇ ಅಭ್ಯರ್ಥಿ. ನಮ್ಗೆ ಆಗ್ಬೋದು ಆಗಲ್ವೋ, ಊರ ಮಟ್ಟದಲ್ಲಿ ಇಲ್ಲ ಏನೋ ಮತ್ತೆ ರಾಜಕೀಯ ಊರಲ್ಲಿ ಏನೇ ಇಟ್ಕೊಂಡ್ರು ಕೂಡ ನಾವೆಲ್ಲ ಒಂದೇ. ಇವತ್ತು ಹೇಳ್ಬಿಡ್ತೀನಿ, ಈಗ ಹಿಂದೆ ಪುಟ್ಟಣ್ಣವರು ಈಗ ಹಿಂದೆ ಮುಂದೆ ಭೀಮಣ್ಣವರು ಎಲೆಕ್ಷನ್ ನಿಂತವರು ಇಂಡಿಪೆಂಡೆಂಟ್ ಆಗಿದ್ರು, ಈಗಲೂ ನನ್ನ ಇಂಡಿಪೆಂಡೆಂಟ್ ಆಗಿದ್ರು. ಆದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಾಗಿ ಮಾಡಬೇಕು ಅಂತ MP ಚುನಾವಣೆ ಮಾಡಿದ್ವಿ. ಅದು ಒಂದು ಲೀಡ್ ತಗೊಂಡು ಎಲ್ರಿಗೂ ತೋರಿಸಿದ್ವಿ. ಅದೇ ರೀತಿ ನೀವು ಕೂಡ ಊರುಗಳ ಮಟ್ಟದಲ್ಲಿ ನೀವೇನು ಯಾರು ಕೂಡ ಹಿಂದೆ ಬೇಡ. ಸುಮ್ಮನೆ ಏನಾಗುತ್ತೆ, ಲೀಡರ್ಗಳು ತೋರಿಸೋದು, ಏನಪ್ಪ ಇನ್ನೊಂದಾಗಿಲ್ಲ ಅಂತ ನಾವು ಸುಮ್ಮನೆ ಹೇಳೋದು ಅದಲ್ಲ, ಅದು ಕಾರಣ ಅಲ್ಲ. ಅದು ಹಿಂದೆಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಪುಟ್ಟಣ್ಣ ಇರಲಿಲ್ಲ, ನಾನು ಇರಲಿಲ್ಲ, ಭೀಮಣ್ಣರಿದ್ರು, ಇನ್ನೊಂದು ಅವ್ರಿಗಿಂತ ಮುಂಚೆ ಇನ್ನೂ ಹಿಂದೆ ಇದ್ರು. ಕಾಂಗ್ರೆಸ್ ಮುಖಂಡರಿಗೆ ಯಾವ ಊರು ಹೋಗಿಲ್ಲ. ಊರಲ್ಲಿರುವಂತ ನೀವೇ ಇದ್ರೆ, ಕಾಂಗ್ರೆಸ್ ಪಕ್ಷ ಮುಖಂಡರು ನೀವಿದ್ರೆ, ಇವತ್ತು ನಿಮ್ಮ ಮಕ್ಕಳ
ಎಬಿಡಿ ಗ್ರೂಪ್ ಟ್ರಸ್ಟ್ ವತಿಯಿಂದ ಎಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಒಂದು ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಂಥ ಓದಿರೋಂಥ ವಿದ್ಯಾರ್ಥಿಗಳಿಗೆ, ಓದ್ತಾ ಇರೋಂಥ ಫೈನಲ್ ಇಯರ್ಸ್ ಡಿಗ್ರಿ ಸ್ಟೂಡೆಂಟ್ಸ್ಗೆ ಸಹಕಾರಿ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿ, ಎಲ್ಲ ನಮ್ಮ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ, ಈಗ ಏನಾಗಿದೆ, IAS, IPS preparations, KAS ಮತ್ತು ಅದೇ ಜನರಲ್ ಎಕ್ಸಾಮ್ಸು, ಇವತ್ತು IAS election, IAS ಎಕ್ಸಾಮ್ಸಿಂದ ಹಿಡಿದು ಒಂದು ಲೋವರ್ ಎಲೆಕ್ಷನ್ಸ್ ಅಂತಂದರೆ ಇವತ್ತು ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಪ್ರಿಪೇರ್ ಆಗೋದಕ್ಕೆ ಒಂದು ಯಾವುದೇ ಒಂದು ಎಕ್ಸಾಮ್ ಬರಿಬೇಕು ಅಂದ್ರೂ ಮಕ್ಕಳಿಗೆ ತುಂಬ ತೊಂದರೆ ಪಡ್ತಿದ್ದಾರೆ. ಇಲ್ಲಿ ಸರಿಯಾದ ಕೋಚಿಂಗ್ ಇಲ್ಲದೆ ಇರೋದ್ರಿಂದ ಇಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲೇ ಒಂದು ಕೋಚಿಂಗ್ ಸೆಂಟರ್ನ ಮಾಡಬೇಕು, ಮಕ್ಕಳಿಗೆ ಒಂದು ಅನುಭವ ಇರಬೇಕು, ಯಾವುದೇ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾದ್ರೆ ಅವ್ರಿಗೆ ಒಂದು ಮಾಹಿತಿ ಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿ ನಮ್ಮ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಇವತ್ತೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇವತ್ತಿನ ಪ್ರೆಸ್ ಮೀಟ್ನ ಉದ್ದೇಶ ಏನಪ್ಪ ಅಂತಂದರೆ, ಸಾಧನಾ ಅಕಾಡೆಮಿ ಕೋಚಿಂಗ್ ಸೆಂಟರ್ ಬಂದು ಇಡೀ ನಮ್ಮ ರಾಜ್ಯದಲ್ಲೇ ಟಾಪ್ 3ನಲ್ಲಿ ಪ್ಲೇಸ್ ಇದೆ. ಈ ಒಂದು ಸಾಧನಾ ಅಕಾಡೆಮಿ ಕೋಚಿಂಗ್ ಸೆಂಟರಿಂದ ಸುಮಾರು ಜನ IAS ಅಧಿಕಾರಿಗಳಾಗಿ ಹೊರಬಂದಿದ್ದಾರೆ. ಈಗಾಗಲೇ ಕೆಲವು ಗೌರ್ಮೆಂಟ್ ಹುದ್ದೆಗಳಲ್ಲಿ ವರ್ಕ್ ಕೂಡ ಮಾಡ್ತಿದ್ದಾರೆ. ಎಷ್ಟೋ ಜನ ಇವರು ಸಾಧನಾ ಅಕಾಡೆಮಿಯಿಂದ ಕೋಚಿಂಗ್ ತಗೊಂಡಂಥ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಗೌರ್ಮೆಂಟ್ ಜಾಬ್ಸ್ ಇರ್ಬೋದು, ಬೇರೆ ಉನ್ನತ ಮಟ್ಟದ ಹುದ್ದೆಗಳಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಅನುಕೂಲ ಆಗಬೇಕು ಅಂದರೆ ನಮ್ಮವ್ರಿಗೆ ಅನುಕೂಲ ಆಗಬೇಕು ಅಂತ ಹುದ್ದೆಯಲ್ಲಿರುವಂಥವ್ರನ್ನ ಇಲ್ಲಿ ಕರೆಸಿ ನಮ್ಮ ಮಕ್ಕಳಿಗೆ ಅವ್ರ ಕಡೆಯಿಂದನೂ ಆವಾಗ ಆವಾಗ ಒಂದು ಮೋಟಿವೇಶನಲ್ ಕ್ಲಾಸ್ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಾಧನಾ ಅಕಾಡೆಮಿಯ ಡೈರೆಕ್ಟರ್ ಆದ ಇವತ್ತು ಜ್ಯೋತಿ ಮೇಡಮ್ ಬಂದಿದ್ದಾರೆ. ಇನ್ನು ಅದ್ರ ವಿಚಾರವಾಗಿ ಹೆಚ್ಚಿನ ಮಾಹಿತಿನ ಅವ್ರನ್ನ ತಿಳಿಸ್ಕೊಡ್ತಾರೆ.
ನಮಸ್ಕಾರ. ನಾವು ಶಿಡ್ಲಘಟ್ಟ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನು ಅಂತಂದ್ರೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇಂದ ಹಿಡಿದು ಡಿಗ್ರಿ ಕಂಪ್ಲೀಟ್ ಆಗಿರುವಂಥ ಯಾವುದೇ ಪದವಿ ಮುಗ್ದಿರುವಂಥ ವಿದ್ಯಾರ್ಥಿಗಳಿಗೆ ನಾವಿಲ್ಲಿ ಫೌಂಡೇಶನ್ ಟೈಪ್ ಅಂದರೆ IAS, IPS, KAS, banking, RRB ಎಲ್ಲವೂ ಕೂಡ ಫೌಂಡೇಶನ್ ರೀತಿ ನಾವಿಲ್ಲಿ ಕೋರ್ಸ್ನ ಕೋಚಿಂಗ್ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೇವೆ. ಸರ್ ಹೇಳಿದ ಹಾಗೆ ಏನು ಅಂತಂದ್ರೆ ಬೆಂಗಳೂರು, ಡೆಲ್ಲಿ ಅಲ್ಲಿ ಹೊರಗಡೆ ಎಲ್ಲೇ ಹೋಗಿದ್ರು ಕೂಡ ಸುಮಾರು 1-1.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸರ್ ಹೇಳಿದ್ರು, ಇಲ್ಲ, ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಮಕ್ಕಳಿಗೆ ಅನುಕೂಲದ ಆಗ್ಲೋ ಅನ್ನೋ ದೃಷ್ಟಿಯಿಂದ ಏನು ಅಂತಂದ್ರೆ ಎಲ್ಲಾ ಖರ್ಚನ್ನು ಕೂಡ ನಾನೇ ಭರಿಸ್ತೀನಿ, ಉಚಿತವಾಗಿ ಮಕ್ಕಳಿಗೆ ಶಿಕ್ಷಣನ ಕೊಡೋಣ ಅಂತ ಅಂದ್ರು. ಆ ಕಾರಣದಿಂದ ಏನು ಅಂತಂದ್ರೆ ಈಗ ಇಲ್ಲಿ ಏನ್ ಕೋಚಿಂಗ್ ಕೊಡ್ತೇವೆ ಪ್ರತಿಯೊಂದು ಕೂಡ ವಿದ್ಯಾರ್ಥಿಗಳಿಗೆ ಫ್ರೀ. ಆದ್ರೆ ಪ್ರತಿಯೊಂದು ಹಣನೂ ಕೂಡ ಫ್ರೀ ಅಂತಂದ್ರೆ ಫ್ರೀ ಇಲ್ಲ, ಅದ್ರ ಪೂರ್ತಿ ಖರ್ಚನ್ನ ಸರ್ ಅವರೇ ಭರಿಸ್ತಾರೆ. ಆಮೇಲೆ ವಿದ್ಯಾರ್ಥಿಗಳೇನು ಅಂತಂದ್ರೆ 10ನೇ ತಾರೀಕಿಂದ ನಾವು ಅಪ್ಲಿಕೇಶನ್ನ ಇಲ್ಲೇ ಕಾಂಗ್ರೆಸ್ ಭವನದಲ್ಲಿ ಕೊಡ್ತೇವೆ, 10ನೇ ತಾರೀಕಿಂದ, ಜನವರಿ 10ನೇ ತಾರೀಕಿಂದ. ಆಮೇಲೆ 30ನೇ ತಾರೀಕು ಅಪ್ಲಿಕೇಶನ್ ನಾವು ಕೊನೆ ದಿನಾಂಕ ಆಗಿರುತ್ತೆ. 5ರಿಂದ 10ನೇ ತಾರೀಕು ಒಳಗಡೆ ನಾವೇನು ಅಂತಂದ್ರೆ ಅಪ್ಲಿಕೇಶನ್ ವೆರಿಫಿಕೇಶನ್ ಮಾಡ್ತೀವಿ, ಸ್ಕ್ರೂಟ್ನಿ ಮಾಡ್ತೇವೆ. ಫೈನಲ್ ರಿಸಲ್ಟ್ ಅನ್ನ ಏನು ಅಂತಂದ್ರೆ ಲೀಸ್ಟ್ ನ ಸರ್ ಅವರಿಗೆ 15ನೇ ತಾರೀಕು ನಾವು ವಿದ್ಯಾರ್ಥಿಗಳಿಗೆ ಫೆಬ್ರವರಿ 15ನೇ ತಾರೀಕು ನಾವು ಲೀಸ್ಟ್ ಅನೌನ್ಸ್ ಮಾಡ್ತೀವಿ. 16ನೇ ತಾರೀಕು ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರಿತೀವಿ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಇಲ್ಲೇ ಇರುತ್ತೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೆ ಪ್ರತಿಯೊಬ್ಬರು ವಿದ್ಯಾರ್ಥಿಗಳಿಗೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. 21ನೇ ತಾರೀಕು ಸರ್ ಅವರ ಹುಟ್ಟಿದ ಹಬ್ಬದ ದಿನ ನಾವೇನು ಅಂತ ಅಂದ್ರೆ ಆ ದಿನನೇ ಇನಾಗ್ರೇಷನ್ ಮಾಡಿ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೇವೆ. ಸತತ 6 ತಿಂಗಳ ಕಾಲ ತರಗತಿಗಳು ನಡೆಯುತ್ತೆ. 10ರಿಂದ 5 ಗಂಟೆವರೆಗೂ ಕೂಡ ತರಗತಿಗಳು ನಡೆಯುತ್ತೆ. ಸರ್ ಅವರು ಹೇಳಿದ್ರು, ಬೇರೆ ಬೇರೆ ಕಡೆಯಿಂದ ಬರುವಂತ ಭಾಗದಲ್ಲಿ ಬರುವಂತ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗುತ್ತೆ, ಬೆಳಗ್ಗೆ ಅವರಿಗೆ ಬಂದು ಅಡಿಗೆ ಊಟದೆಲ್ಲ ವ್ಯವಸ್ಥೆ ಇದಾಗುತ್ತೆ ಅಂತ ಹೇಳಿ ಊಟದ ವ್ಯವಸ್ಥೆನೂ ಕೂಡ ಮಾಡೋಣ ಅಂತ ಅಂದ್ರು. ಮತ್ತೆ ಇದಕ್ಕಿಂತ ಮುಂಚೆ ನಮ್ಮನ್ನು ಇಲ್ಲಿ ಒಂದ್ಸರಿ ಕರೆಸಿದ್ರು, ಇಲ್ಲಿ ಏನೆಲ್ಲ ಅವಶ್ಯಕತೆ ಇದೆ ನೋಡಿ ಅಂತ ಹೇಳಿ. ನಾವ್ ಹೇಳಿದ್ವಿ, ಸರ್ ಇಲ್ಲಿ ರೆಸ್ಟ್ ರೂಮ್ ಇಲ್ಲ ಅಂತ ಹೇಳಿ. ಸರ್ ಹೇಳಿದ್ರು, don't worry madam, rest room ಕೂಡ ಕಟ್ಸೋಣ ಅಂತ ಹೇಳಿದ್ರು. ಒಟ್ಟೇನು ಅಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳನ್ನ ಗುರುತಿಸಿ ಸಮಾಜದ ಒಂದು ಉನ್ನತ ಸ್ಥಾನಕ್ಕೆ ತರುವಂತಹ ಉದ್ದೇಶ ಏನು ಅಂತಂದ್ರೆ ಸರ್ ಅವ್ರದ್ದಾಗಿರುವಂತದ್ದು. ಅವರ ಉದ್ದೇಶಕ್ಕೆ ನಾವು ಒಂದು ಗುರಿಯಾಗಿ ನೆಲೆಯಾಗಿ ಅವರ ಜೊತೆಗೆ ನಿಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವು ಸಂಸ್ಥೆನೇ ಇಲ್ಲಿಗೆ ತಗೊಂಡ್ಬಂದಿದೀವಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ವಿದ್ಯಾರ್ಥಿಗಳು ಇಲ್ಲಿಂದ ಸಂಸ್ಥೆಗೆ ಬರ್ತಾರೆ. ಸರ್ ಹೇಳಿದ್ರು, ಇಲ್ಲ ಮೇಡಮ್, ಸಂಸ್ಥೆನೇ ಇಲ್ಲಿಗೆ ಬರ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಇಲ್ಲಿರುವಂತ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಸರ್ ಅವರ ಆದೇಶದ ಮೇರೆಗೆ ನಾವು ಸಾಧನಾ ಸಂಸ್ಥೆನೇ ನಾವು ಶಿಡ್ಲಘಟ್ಟಕ್ಕೆ ತರ್ತಾ ಇದ್ದೀವಿ. ಇಲ್ಲೇನು ಅಂತಂದ್ರೆ ಅನುಭವಿ 20 ವರ್ಷಗಳ ಕಾಲ ಬೇರೆ ಬೇರೆ IAS, IPS, KAS ನವರಿಗೆ ತರಬೇತಿ ನೀಡಿದಂತಹ ಬೆಸ್ಟ್ ಏನು ಟೀಚಿಂಗ್ ಫ್ಯಾಕಲ್ಟಿ ಇರ್ತಾರೆ, ಅವರೇ ಬಂದು ಇಲ್ಲಿ ಅವರಿಗೆ ಕೋಚಿಂಗ್ ಕೊಡ್ತಾರೆ. ನಮ್ಮ ಜೊತೆಗೆ ಏನು ಅಂತಂದ್ರೆ ಸಾಧನಾ ಸಂಸ್ಥೆ ಆಡಳಿತಾಧಿಕಾರಿಯಾಗಿರುವಂತಹ ಮಹದೇವರಾಜು ಸರ್ ಅವರಿದ್ದಾರೆ. ಅವರು ಕೂಡ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಮಾಡ್ತಿರ್ತಾರೆ. ಮತ್ತೇನು ಪ್ರತಿ ಅಂದ್ರೆ ವಾರದಲ್ಲಿ 2 ದಿನ ಅಂದ್ರೆ ಒಂದು ದಿನ ಅಥವಾ 15 ದಿನಕ್ಕೆ ಒಮ್ಮೆ ದೇಶದ ಟಾಪ್ IAS, IPS officer ಆಗಿರುವಂತರನ್ನ ಕರೆಸಿ ನಾವು ಇಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಕಾರ್ಯಕ್ರಮ ಮಾಡ್ತೇವೆ. ಮತ್ತೆ ಅವರಿಗೆ ಒಂದು ಮೋಟಿವೇಶನ್ ಟೈಪ್, ಯಾವ ರೀತಿ ಓದಬೇಕು, ಏನ್ ಓದಬೇಕು, ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನ ನಾವು ಇಲ್ಲಿ ಕೊಡ್ಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಸರ್ ಅವರು ಏನು ಅಂತಂದ್ರೆ ಇದೊಂದು ಐತಿಹಾಸಿಕ ಹೆಜ್ಜೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ 224 ಜನ MLAs ಗಳಿದ್ದಾರೆ, ಯಾರು ಕೂಡ ಇಂತಹ ಒಂದು ಸಾಹಸಕ್ಕೆ ಕೈ ಹಾಕಿರ್ಲಿಕ್ಕಿಲ್ಲ. ಸಾಮಾನ್ಯವಾಗಿ ಎಲ್ರಿಗೂ ಸ್ವಾರ್ಥ ಇರುತ್ತೆ, ನನ್ನ ಮಗ IAS ಆಗ್ಬೇಕು ಅಂತ ಹೇಳಿ. ಆದ್ರೆ ಮೊದಲನೇ ವ್ಯಕ್ತಿ ಅನ್ಸುತ್ತೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿರುವಂತ ಮಕ್ಕಳು IAS ಆಗ್ಬೇಕು ಹಂಗಂತ ಹೇಳಿ ನಿರ್ಧಾರ ಮಾಡದಿರುವಂತಹ ರಾಜುಗೌಡ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ನೀವು ಏನು ಅಂತಂದ್ರೆ ಈ ಒಂದು ಕಾರ್ಯಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದೀರಿ. ಖಂಡಿತವಾಗ್ಲೂ ಕೂಡ ನಾವು ಹೇಳ್ದಂಗೆ ನಮ್ಮಲ್ಲಿ ಶಿಡ್ಲಘಟ್ಟದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಕಲ್ಲಾಗಿ ಕೊಡಿ, ಮೂರ್ತಿಯಾಗಿ ಕೆತ್ತಿ ನಿಮ್ಗೆ ಕೊಡ್ತೇವೆ ಅಂತ ಹೇಳಿ ನಾನು ಆಶ್ವಾಸನೆ ಕೊಡ್ತೇನೆ.
ಮೇಡಮ್, ಈಗ IAS KAS training ತಗೊಂಡ ವಿದ್ಯಾರ್ಥಿ ಆ ಜಾಬ್ ಸಿಗೋ ತನಕ ನೀವೇ ಟ್ರೈನಿಂಗ್ ಕೊಡ್ತೀರಾ, ಯಾವ ಥರ ಮೇಡಮ್?
ಜಾಬ್ ಸಿಗೋದಂತ ಹಂಗಂತೇನಿಲ್ಲ ಸರ್. ಇವಾಗ ಸುಮಾರು ನೋಟಿಫಿಕೇಶನ್ಗಳಿದ್ದಾವೆ, ಬೇರೆ ಬೇರೆ ಇಲಾಖೆಗಳಲ್ಲೆಲ್ಲ ನೋಟಿಫಿಕೇಶನ್ಸ್ ಇರ್ತವೆ. ಆ ನೋಟಿಫಿಕೇಶನ್ ಅಪ್ಲೈ ಮಾಡ್ಕೊಂಡು ಇದನ್ನು ಮಾಡ್ಬೋದು.
ಮತ್ತೆ ಸರ್, ಇದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಮೀಸಲಾಗಿರುತ್ತೆ, ಇಲ್ಲಾಂದ್ರೆ ಯಾರೇ ಬಂದರೂ ಆಹ್ವಾನ ಇದೆ?
ಇದು ನಮ್ಮ ಕರ್ತವ್ಯ, ನಮ್ಮ ಕರ್ಮಭೂಮಿ ಅಂತ ಅನ್ಕೊಂಡಿದೀವಿ. ಇದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇನ್ಕ್ಲೂಡಿಂಗ್ ಚಿಲಕಲನೇರ್ಪು ಹೋಬಳಿ ಸೇರಿದಂತೆ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಓನ್ಲಿ ಇದು ಇಷ್ಟಕ್ಕೆ ಮಾತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಗ್ರಾಮಗಳಿಗೆ ಮಾತ್ರನೇ ಮೀಸಲಾಗಿರುತ್ತೆ, ಇಲ್ಲಿರುವಂಥ ವಿದ್ಯಾರ್ಥಿಗಳು ಮಾತ್ರನೇ ಮೀಸಲಾಗಿರುತ್ತೆ.
ಮೇಡಮ್, ಅಪ್ಲಿಕೇಶನ್ ಹಾಕೋಕ್ಕೆ ಕ್ವಾಲಿಫಿಕೇಶನ್ ಏನಿರ್ಬೇಕಂತ ಹೇಳಿ ತಿಳಿಸ್ಕೊಡಿ.
ಸರ್, ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಫೈನಲ್ ಇಯರ್ ಇರುವಂತ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕ್ಬೋದು.
ಅಪ್ಲಿಕೇಶನ್ ಫಿಲ್ ಮಾಡೋಕೆ ಏನೋ ಡಾಕ್ಯುಮೆಂಟ್ಸ್ ಬೇಕು ಒಂದ್ಸಲ ತಿಳಿಸ್ಕೊಡಿ ಮೇಡಮ್.
ಅಪ್ಲಿಕೇಶನ್ ಫಿಲ್ ಮಾಡ್ಲಿಕ್ಕೆ ಆಧಾರ್ ಕಾರ್ಡ್ ಬೇಕು, SSLC marks cards ಬೇಕು, ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್, ಮತ್ತೆ ಇನ್ಕಮ್ ಕ್ಯಾಸ್ಟ್ ಬೇಕಾಗುತ್ತೆ, ಮತ್ತೆ ವೋಟರ್ ID, ಮತ್ತೆ 4 ಫೋಟೋಸ್ಗಳು ಬೇಕಾಗುತ್ತೆ.
ಫುಲ್ ಡೀಟೇಲ್
ಇದರ ಫುಲ್ ಡೀಟೇಲ್ಸ್ ಇದೆ. ಆಮೇಲೆ ಇನ್ಸ್ಟಿಟ್ಯೂಷನ್ಸ್ ನಂಬರ್ ಅನ್ನು ಕೂಡ ಕೊಟ್ಟಿದ್ದೀವಿ. ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೂಡ ಡೌಟ್ಸ್ ಇತ್ತು ಅಂದ್ರೆ ಅದಕ್ಕೆ ಕಾಲ್ ಮಾಡ್ಬೋದು. 10ನೇ ತಾರೀಕಿಂದ ಇಲ್ಲೇ ಅಪ್ಲಿಕೇಶನ್ ಸಿಗುತ್ತೆ. ಅಪ್ಲಿಕೇಶನ್ ಫಿಲ್ ಮಾಡಿ ವಿದ್ಯಾರ್ಥಿಗಳು ವಾಪಸ್ ಇಲ್ಲಿಗೆ ಕೊಡ್ಬೇಕಾಗುತ್ತೆ. ಸೊ ಅದನ್ನೆಲ್ಲವನ್ನೂ ಕೂಡ ನಾವು ಸಾಧನ ಸಂಸ್ಥೆಗೆ ತಗೊಂಡೋಗಿ ಅಪ್ಲಿಕೇಶನ್ ವೆರಿಫೈ ಮಾಡಿ ತದನಂತರ ಒಂದು ಲಿಸ್ಟ್ ನ ಸರಿ ಕೊಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ವಿದ್ಯಾರ್ಥಿಗಳಿಗೆ.
ಮತ್ತೆ ಅದನ್ನ ಪರ್ಸನಲ್ ಆಗಿ ಇನ್ಕ್ಲೂಡ್
ಹಾ ಸರ್, ಅದೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪೂರ್ತಿ ಆದ್ಮೇಲೆ ವಿತ್ ಡಾಕ್ಯುಮೆಂಟ್ ತಗೊಂಡು ವಿದ್ಯಾರ್ಥಿಗಳು ಬರ್ಬೇಕಾಗುತ್ತೆ.
ಅಭ್ಯರ್ಥಿಗಳು.
ಸಾಧನ ಅಕಾಡೆಮಿಯಲ್ಲಿ ಅಂದ್ರೆ ಇದು ಬೇರೆ ಕಡೆ ಏನಾದರೂ ಈ ಟ್ರೈನಿಂಗ್ ತಗೊಳ್ಬೇಕಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿಗೆ ಏನು ಆಗ್ಬೋದು ಮೇಡಮ್?
1.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಸರ್. ಯಾಕಂದ್ರೆ ಅಲ್ಲಿ PGಗೆ ಬೇಕಾಗುತ್ತೆ, 6,000 ರಿಂದ 7,000 ರೂಪಾಯಿ PG ಬೇಕಾಗುತ್ತೆ. ನಮ್ದು ಫೀಸ್ ಬಂದ್ಬಿಟ್ಟು ಪ್ರಿಲಿಮ್ಸ್ ಕಮ್ ಮೇನ್ಸ್ ಆ ರೀತಿ UPSC ಹೋದಾಗ 1,10,000 ರೂಪಾಯಿ ಫೀಸ್ ಇರುತ್ತೆ. ಸೊ ಅದು ಸಂಪೂರ್ಣ ವೆಚ್ಚನ ಸರ್ ಅವರೇ, 500 ಜನ 1000 ಜನ ವಿದ್ಯಾರ್ಥಿಗಳು ಬಂದ್ರು ಕೂಡ ಅದರ ಸಂಪೂರ್ಣ ವೆಚ್ಚನ ಸರ್ ಅವರೇ ಭರಿಸ್ತೇನೆ ಅಂತ ಹೇಳಿ.
ನಿಮ್ಮ ಟ್ರೈನಿಂಗ್ ಟರ್ಮು ಮೇಡಮ್?
ಸರ್, 5ರಿಂದ 6 ತಿಂಗಳಾಗುತ್ತೆ ಸರ್. 6 ತಿಂಗಳು ಕಂಪ್ಲೀಟ್ ಬೇಕಾಗುತ್ತೆ ಸರ್ ನಮ್ಗೆ ಒಂದು ಬ್ಯಾಚ್ ಕಂಪ್ಲೀಟ್ ಮಾಡ್ಲಿಕ್ಕೆ.
ಇದು ಬರೀ ಐ.ಎ.ಎಸ್ ಮಾತ್ರನಾ ಅಥವಾ ಈಗ ಡಿಗ್ರಿ ಓದಿರೋರು ಮಾತ್ರನೇ ಟ್ರೈನಿಂಗ್ ಇರುತ್ತಾ ಅಥವಾ ಎಲ್ಲ ಜನರಲ್ ಎಕ್ಸಾಮ್ಸ್ ಅಂತ ಇದ್ರೆ ಅದ್ರ ಬಗ್ಗೆ ಸ್ವಲ್ಪ
ಅದು ಫೌಂಡೇಶನ್ ಕೋರ್ಸ್ ಟೈಪ್. ಹಂಗಂತ ಅಂದ್ರೆ ಸಾಮಾನ್ಯವಾಗಿ GS ಪೇಪರ್ಗಳೆಲ್ಲವೂ ಕೂಡ ಏನಿರುತ್ತೋ ಅವೆಲ್ಲವೂ ಕೂಡ ಸೇಮ್ ಇರ್ತದೆ. ಏನು ಅಂತಂದ್ರೆ ಎಲ್ಲಾ ಪೇಪರ್ಸ್ ಟೆಕ್ನಿಕಲ್ ಪೇಪರ್ಸ್. ಈಗ ಯಾವ್ದಾದ್ರು ವಿದ್ಯಾರ್ಥಿಗಳು PSC ಓದ್ಬೇಕು ಅಂತಿರ್ತಾರೆ, ಅಂತಹ ವಿದ್ಯಾರ್ಥಿಗಳಿಗೆ ಏನ್ ಸಪರೇಟ್ ಪೇಪರ್ ಇರ್ತದಲ್ಲ, ಆ ಪೇಪರ್ ಕೂಡ ಮಾಡ್ಕೊಡ್ತೀವಿ. ವಿದ್ಯಾರ್ಥಿಗಳಿಗೆ ಏನಂತಂದ್ರೆ ಇದು IAS ಗೆ ಒಂದಕ್ಕೆ ಅನ್ನೋ ರೀತಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಫೌಂಡೇಶನ್ ಟೈಪ್ ಕೋರ್ಸ್. ಯಾವುದೇ ಎಕ್ಸಾಮ್ ಕಾಲ್ ಮಾಡಿದ್ರು ಕೂಡ ವಿದ್ಯಾರ್ಥಿಗಳು ಬರೀಲಿಕ್ಕೆ ಏನು ಥರವಾಗಿ ನಿಂತಿರ್ಬೇಕು ಅನ್ನೋ ಕಾರಣದಿಂದ. ಸರ್, ಅದು ಕ್ಯಾಟಗರಿ ವೈಸ್ ಇರುತ್ತೆ.